Hi all, welcome back to my channel Rakshitha Vlogs. Hi all, ಇದು ಹಬ್ಬದ ದಿನದ ವ್ಲಾಗ್. ಫ್ರೈಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಆಗ್ತಾಯಿಲ್ಲ ಅಂತ. ಸೊ ಹಂಗಾಗಿ ಸ್ವಲ್ಪ ಲೇಟಾಗಿ ವ್ಲಾಗ್ ಬರ್ತಾಯಿದೆ, ಹಬ್ಬದ ವ್ಲಾಗ್. ನಾನು ನೈಟೆಲ್ಲ ನಿದ್ದೆಗೆಟ್ಟು ಆ ಥರ ಪ್ರಿಪ್ರೇಷನ್ಸ್ ಎಲ್ಲ ಏನೂ ಮಾಡ್ಕೊಳ್ಳಲ್ಲ. ಒಂದು 10:30 11 ಅಷ್ಟೇ. ಅದಾದಮೇಲೆ ತಿರ್ಗಾ ಏನೇ ಇದ್ದರೂ ಬೆಳಗ್ಗೆ ಮಾಡ್ಕೊತೀನಿ. ಬೆಳಿಗ್ಗೆ ಒಂದು ನಾನು 5 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಸ್ಯಾರಿ ಡ್ರ್ಯಾಪಿಂಗ್ ಒಂದೇ ನಾನು ಹಿಂದಿನ ದಿವಸ ಮಾಡ್ಕೊಂಡು ಇಟ್ಕೊಂಡಿದ್ದಿದ್ದು, ಮತ್ತು ಟೇಬಲ್ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೆ. ಈ ಸತಿ ಬ್ಯಾಕ್ ಡ್ರಾಪು ಎಲ್ಲ ಏನು ಅಷ್ಟು ಡೆಕೋರೇಷನ್ ಎಲ್ಲ ಇರಲಿಲ್ಲಲ್ಲ ಮಾಡೋದು, ಅದಕ್ಕೋಸ್ಕರ ನಾನು ಅಷ್ಟೇನು ರಿಸ್ಕ್ ಆಗಲಿಲ್ಲ. ಜಸ್ಟ್ ಆ ಬ್ಯಾಕ್ ಡ್ರಾಪ್ ಟೈಯಿಂಗ್ ಮಾಡೋದಷ್ಟೇ. ಇಷ್ಟನ್ನೆಲ್ಲ ನಾನೇ ಮಾಡ್ಕೊಂಡಿದ್ದು ಫುಲ್ಲುನು ಅರೇಂಜ್ಮೆಂಟ್ಸ್ ಎಲ್ಲ. ಟೇಬಲ್ದೆಲ್ಲನೂ ನಮ್ಮ ಹಸ್ಬೆಂಡೆಲ್ಲ ಅಂದರೆ ಮೇಲಿಟ್ಟಿರ್ತೀವಲ್ಲ ಅದನ್ನೆಲ್ಲ ಕೆಳಗಡೆ ತಂದು ಅರೇಂಜ್ ಮಾಡಿದರು. ನಾನು ಅದಾದಮೇಲೆ ಇವಾಗ ಬೆಳ್ಳಿ ಸಾಮಾನು ಅದೆಲ್ಲ ಏನಿದೆಯೋ ಅದೆಲ್ಲ ಬೆಳಿಗ್ಗೆನೇ, ಬೆಳ್ಳಿ ಸಾಮಾನು ಅದೆಲ್ಲನೂ ಅಷ್ಟೇ. ಮತ್ತು ನಾನು ಈ ಸತಿ ಲಾಸ್ಟ್ ಒಂದು ಸ್ವಲ್ಪ ವ್ಲಾಗ್ಸಲ್ಲಿ ತೋರಿಸಿದ್ದೆ, ಹೊಸ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ನೋಡ್ಬೋದು. ಈ ಥರ ಕಾಮಾಕ್ಷಿ ದೀಪ ತೊಗೊಂಡಿದ್ದೆ ಆರತಿಗೆ ಎಲ್ಲ ಇಡೋದಕ್ಕೆ ಅಂದ್ಬಿಟ್ಟು. ಇದು ತೊಗೊಂಡು ನಾನು ಆಲ್ರೆಡಿ ಒಂದು 6 ಮಂತ್ಸ್ ಆಯಿತು. ಇವಾಗ ಹಬ್ಬಕ್ಕೆ ಇಡ್ತಾಯಿದ್ದೀನಿ. ಮತ್ತು ದೀಪ ಅದೆಲ್ಲನೂ ರೆಡಿ ಮಾಡ್ಕೊಳ್ಳೋದು, ಮತ್ತು ಹಣ್ಣೆಲ್ಲ ಜೋಡಿಸೋದು, ಯಾವ ತಟ್ಟೆಗೆ ಏನು ಜೋಡಿಸ್ಬೇಕು ಅದೆಲ್ಲನೂ ಒಂದಿರುತ್ತೆ. ಮತ್ತು ತಿಂಡಿ ಎಲ್ಲನೂ ಜೋಡಿಸ್ಬೇಕು, ಅದೆಲ್ಲನೂ ಅಷ್ಟೇ. ಎಲ್ಲ ಪ್ರತಿಯೊಂದು ನಾನು ಬೆಳಗ್ಗೆನೇ ಮಾಡ್ಕೊಂಡಿದ್ದು. ಮತ್ತು ಇದು ನವಧಾನ್ಯ ಅದನ್ನು ಇಡ್ತಾರಲ್ಲ, ಅದನ್ನು ಇಡೋಣ ಅಂತ ಈ ಸತಿ ನಾನು ನನ್ನ ಹತ್ರ ಈ ಥರ 7 ಬೌಲ್ಸ್ ಇತ್ತು. ಸೊ 5 ಬೌಲ್ಸ್ ಅರೇಂಜ್ ಮಾಡಿಬಿಟ್ಟು ಒಂದು ಇದು ನಾನು ಸಿಲ್ವರ್ದು ಬಕೆಟ್, ನನಗೆ ಈ ಮಿನಿಯೇಚರ್ಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಇದು ಒಂದು ಕಲೆಕ್ಷನ್ ಅಂತಲೇ ಹೇಳ್ಬೋದು. ನಾನು ಅದರಲ್ಲೂ ಡ್ರೈ ಫ್ರೂಟ್ಸ್ ಅದೆಲ್ಲ ಹಾಕ್ಬಿಟ್ಟು ಇಟ್ಟಿದ್ದೆ. ನೋಡಿ, ಈ ಥರ ಅರೇಂಜ್ ಮಾಡಿದ್ದೆ. ಅಂದರೆ ನಾವು ಇಷ್ಟೇ ಇಡಬೇಕು ಅಷ್ಟೇ ಇಡಬೇಕು ಅಂತ ಅಲ್ಲ, ನಮಗೆ ಎಷ್ಟಾಗುತ್ತೋ ಅಷ್ಟು ಆ ಥರ. ನಾನು 7 ಇಡೋಕ್ಕೆ ಹೋಗಿಲ್ಲ, 5 ಇಟ್ಟೆ ಆ ಥರ. ಮತ್ತು 2 ತಟ್ಟೆಲಿ ಹಣ್ಣು, ಒಂದು ತಟ್ಟೆಲಿ ಎಲೆ ಅಡಿಕೆ ಬಾಳೆಹಣ್ಣು, ಮತ್ತು ಅದು ಪೈನಾಪಲ್ಲು ಒಂದು ದೊಡ್ಡದಿತ್ತಲ್ಲ ಅಂತ ಆ ಥರ ಇಟ್ಟಿದ್ದೆ. ಹೂವನೂ ಅಷ್ಟೇ, ಎಲ್ಲ ಪರ್ಪಲ್ ಕಲರು ಮತ್ತು ವೈಟಲ್ಲಿ ಡೆಕೋರೇಟ್ ಮಾಡಿದ್ದಿದ್ದು. ಸೊ that ನನಗೆ ಇದೆಲ್ಲ ಫುಲ್ಲು ನಾನು ಆರ್ಗನೈಸ್ ಮಾಡ್ಕೊಂಡು ಹೀಗೆ ಬರಬೇಕು ಅಂತ ಮಾಡಿದ್ದಲ್ಲ. ನಾನು ಏನು ಅವೈಲಬಲ್ ಇತ್ತೋ ಅದು ತಂದಿದ್ದೆ. ಒಂದೊಂದೇ ಅರೇಂಜ್ ಮಾಡಿ ಔಟ್ಲುಕ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಸ್ಯಾರಿ ಕಲರ್ಗಾಗಿರ್ಬೋದು, ನಾನು ಆ ಫ್ಲವರ್ ತಂದಿದ್ದಕ್ಕೂ, ಬಳೆನೂ ಅಷ್ಟೇ, ಅದು ನಾನು ಮ್ಯಾಚಿಂಗ್ ಬೇಕು ಅಂತ ಅದು ಒಂದು ತೊಗೊಂಡು ಬಂದಿದ್ದೆ ನಾನು. ಮತ್ತು ಬಳೆ ಅದೆಲ್ಲ ಅರೇಂಜ್ ಮಾಡಿ ಅದ್ರ ಜೊತೆಗೆ ಗೋಲ್ಡ್ ಬ್ಯಾಂಗಲ್ಸ್ದು ನಮ್ಮ ಅತ್ತೆದು ನಂದು ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾ ಇರೋದು. ಇವಾಗೆಲ್ಲ ಅರೇಂಜ್ ಮಾಡಿದಾದಮೇಲೆ ಇವಾಗ ರೆಡಿ ಆಗಿಬಿಟ್ಟು ಬಂದೆ ಪೂಜೆ ಮಾಡೋಣ ಅಂತ. ಎಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ನೋಡಿ, ಇದು ಔಟ್ಪುಟ್ ಈ ಥರ ಬಂದಿದೆ ದೇವ್ರದ್ದು. ನಾನು ಆವಾಗಲಿಂದ ತೋರಿಸಿರ್ಲಿಲ್ಲ, ಬರೀ ಡೆಕೋರೇಷನ್ಸ್ದು ಅರೇಂಜ್ಮೆಂಟ್ಸ್ದು ಅಷ್ಟೇ ತೋರಿಸಿದ್ದೆ. ಇವಾಗ ಫುಲ್ಲು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ದೇವ್ರದ್ದು. ನಾನು 9 ಗಂಟೆಗೆ ಇವಾಗ ಪೂಜೆ ಮಾಡ್ತಾ ಇರೋದು ನಾವು. 9, 9:15 ಆಗಿತ್ತು. ಬೆಳಿಗ್ಗೆ 5 ಓ ಕ್ಲಾಕ್ಗೆ ಎದ್ದು ಅರೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ 8 ಗಂಟೆಗೆಲ್ಲ ಮುಗೀತು. 8 ಗಂಟೆಗೆ ಆದಮೇಲೆ ಎಲ್ಲ ರೆಡಿಯಾಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಇವಾಗ ಅರೇಂಜ್ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ದೇವ್ರ ಮನೆದು ಅದೆಲ್ಲ ಫಸ್ಟು ಪೂಜೆ ಮಾಡ್ಕೊಂಡು ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಮಾಡ್ತಾಯಿರೋದು. ನಾನು ಬೆಳಗ್ಗೆಯಿಂದ ನಂಗೆ ಜಾಸ್ತಿ ಟಫ್ ವರ್ಕ್ ಅಂತ ಏನಾಗಿದೆ ಅಂದರೆ ದೇವ್ರದ್ದು ಫೇಸ್ದೆಲ್ಲ ಪ್ಲ್ಯಾನ್ ಮಾಡಿದ್ದೆ. ನಂದು ಆ್ಯಂಟಿಕ್ ತೊಗೊಂಡಿರೋದ್ರಿಂದ ನಂದು ಎಲ್ಲ ರೆಡಿ ಇರುತ್ತೆ. ದೇವ್ರಿಗೆ ಇವಾಗ ಐಲೈನರ್ ಹಾಕೋದು ಆ ಥರದ್ದೆಲ್ಲ ನಾನು ಏನೂ ಮಾಡಲ್ಲ, ಎಲ್ಲ ರೆಡಿ ಇರುತ್ತೆ ದೇವ್ರ ಫೇಸು. ನಾನು ಅದಕ್ಕೆ ಜಸ್ಟ್ ಅರಿಶಿನ ಕುಂಕುಮ ಇಟ್ಬಿಟ್ಟು ಇಡೋದು ಅಷ್ಟೇನೆ. ತಿರ್ಗಾ ಅದಕ್ಕೆಲ್ಲ ಏನು ಡೆಕೋರೇಟ್ ಮಾಡುವಂಥದ್ದು ಏನೂ ಇರಲ್ಲ. ಮತ್ತು ಈ ಸತಿ ಏನು ಮಾಡಿದೆ ಅಂದರೆ, ಒಂದು ವಿಗ್ರಹ ದೇವ್ರದ್ದು ಏನಿದೆ ಅದು ಸ್ವಲ್ಪ ಫೇಸು ಚಿಕ್ಕದನ್ನ ಅಂತ ಅನ್ನಿಸ್ತಾ ಇತ್ತು ನನಗೆ ಸ್ಯಾರಿ ಡ್ರ್ಯಾಪಿಂಗ್ ಮಾಡಿದ್ದಕ್ಕೂ ಮತ್ತು ಫೇಸ್ಗೂ. ಹಾಗಾಗಿ ಫೇಸ್ ಹೈಲೈಟ್ ಮಾಡೋಣ ಅಂದ್ಬಿಟ್ಟು ಹಿಂದೆ ಆರ್ಚ್ ಅದೆಲ್ಲ ನಾನು ರಾತ್ರಿ ಹೋಗಿ ತೊಗೊಂಡು ಬಂದಿದ್ದು. ಮತ್ತು ಪರ್ಪಲ್ ಕಲರ್ ಫ್ಲವರ್ಸ್ ಇತ್ತಲ್ಲ, ನೀವು ಲಾಸ್ಟ್ ವ್ಲಾಗಲ್ಲೇ ನೋಡಿರ್ತೀರ, ಅದನ್ನು ದೇವ್ರಿಗೆ ಆರ್ಚ್ ಮಾಡೋಣ ಅಂದ್ಬಿಟ್ಟು ಅದನ್ನು ಮಾಡಿ ಕುಂಡಿಸಿ ತಿರ್ಗಾ ಮಲ್ಲಿಗೆ ದಿಂಡಿಂದ ಎಕ್ಸ್ಟ್ರಾ ಅದೆಲ್ಲ ಮಾಡಿ, ಅಂದರೆ ಅದು ಸಪೋರ್ಟ್ ಸಿಗ್ತಾ ಇರಲಿಲ್ಲ ಅಲ್ಲಿ. ಹೆಂಗೋ ಟ್ರೈ ಮಾಡಿ ಎಲ್ಲ ಔಟ್ಪುಟ್ ಚೆನ್ನಾಗಿ ಬಂತು. ಮತ್ತು ಪೆಟಲ್ಸ್ ಹೂವು ಅದೇನಿದೆ ನಾನು ಅಷ್ಟು ಹುಡುಕಿ ಮಾಡಿ ಎಲ್ಲ ತಂದಿದ್ದಕ್ಕೂ ನನಗೆ ಅರೇಂಜ್ಮೆಂಟ್ ಫೈನಲ್ ಔಟ್ಪುಟ್ ತುಂಬಾ ಚೆನ್ನಾಗಿ ಬಂತು. ಆ ಸ್ಯಾರಿ ಕಲರ್ಗೆ ಏನಿದೆ ಆ ಬ್ಯಾಕ್ ಡ್ರಾಪ್ಗೆ ಮತ್ತು ದೇವ್ರ ಫೇಸ್ಗೆ ನಾ ಫ್ಲವರ್ಸ್ ಅರೇಂಜ್ಮೆಂಟು ಎಲ್ಲನೂ ಅಷ್ಟೇ ಫೈನಲಿ ಚೆನ್ನಾಗಿದೆ ಅಂತ ಅನ್ನಿಸ್ತು. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಹೋಗೋದು ಬರೋದು ದೇವ್ರನ್ನ ನೋಡೋದು, ಹೋಗೋದು ಬರೋದು ದೇವ್ರನ್ನ ನೋಡೋದು, ಒಂಥರ ಎಷ್ಟು ಖುಷಿ ಅನ್ನಿಸ್ತಾ ಇತ್ತು. ಅದಾದಮೇಲೆ ಇವಾಗ ಎಲ್ಲರ ಮನೆಯದೂ ವಾಟ್ಸಪ್ಪಲ್ಲಿ ಸ್ಟೇಟಸು, ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಎಲ್ಲ ಹಾಕ್ತಾ ಇರ್ತೀವಲ್ಲ, ಅದನ್ನು ಅಷ್ಟೇ. ಆವಾಗೂ ಎಷ್ಟೊಂದು ಜನ ಎಲ್ಲ ಒಳ್ಳೆ ರಿಪ್ಲೈನೇ ಕೊಟ್ಟರು.
ಸಾಕು ಬಾಯಿಂದೆ. ಹೌದಾ? ಇವಾಗ ಪೂಜೆ ಎಲ್ಲ ಆಯಿತು. 9:30 ಇವಾಗ ಟೈಮು. 9:30 ಅಷ್ಟೊತ್ತಿಗೆ ಇವಾಗ ಪೂಜೆ ಎಲ್ಲ ಆಯಿತು. ನೀವೇ ನೋಡಿದ್ರಿ ಪ್ರಿಪ್ರೇಷನ್ಸು ಅದು ಇದು ಎಲ್ಲನೂ. ಫೈನಲಿ ಇಷ್ಟು ದಿವಸ ವೆಯ್ಟ್ ಮಾಡಿ ಹಬ್ಬ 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 ಅಂತ ಇದು ಔಟ್ಪುಟ್ ಅಂತಲೇ ಹೇಳ್ಬೋದು. ಯಾಕೆ ನಕ್ಷಿತ್? ಸೊ ಇವಾಗ ಅಡುಗೆ ಪ್ರೊಸೀಜರ್ ಇವಾಗೆಲ್ಲ.
ಹಾಂ, ಹಾಕ್ತೀನಿ. ಅಡುಗೆದೆಲ್ಲ ಮಾಡಿಬಿಟ್ರೆ ಇನ್ನು ಫ್ರೀ. ಸಾಯಂಕಾಲ ಮಧ್ಯಾಹ್ನ ಅಷ್ಟೊತ್ತಿಗೆ ಫ್ರೀ ಆಗ್ತೀನಿ. ಮತ್ತು ಬೇರೆದೆಲ್ಲ ಮಾಡ್ತಾಯಿದ್ದಾರೆ, ಪಲ್ಯ ಅದೆಲ್ಲನೂ. ನಂದು ಒಬ್ಬಟ್ಟು ಮತ್ತು ಬಜ್ಜಿ ಮಾಡೋಣ ಅಂತ, ಬಾಳೆಕಾಯಿ ಬಜ್ಜಿ. ಸೊ ಬನ್ನಿ.
ನಾನು ಸ್ವಲ್ಪ ಹೊತ್ತು ಕುತ್ಕೊಂಡು ಆ ವೈಬೆಲ್ಲ ಫೀಲ್ ಮಾಡ್ತಾಯಿದ್ದೆ, ದೇವ್ರನ್ನ ನೋಡೋದು, ದೇವ್ರನ್ನ ನೋಡಿಕೊಂಡು ಕುತ್ಕೊಳ್ಳೋದು. ಯಾಕಂದರೆ ತಿರ್ಗಾ ನಾವು ನೆಕ್ಸ್ಟ್ ಡೇ ಎಲ್ಲ ತೆಗ್ದುಬಿಡ್ತೀವಲ್ಲ, ನಾವು ಅಷ್ಟು ಕಷ್ಟಪಟ್ಟು ಔಟ್ಪುಟ್ಟು ಒಂದು ವಾರದಿಂದ ರೆಡಿ ಮಾಡ್ಕೊಂಡಿರ್ತೀವಿ. ಒಂದು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕುತ್ಕೊಂಡು ನೋಡಿ. ಮತ್ತು ಇನ್ನೊಂದು ಏನು ಅಂತಂದರೆ, ಅಲ್ಲಿ ಪೀಕಾಕ್ ಇಟ್ಟಿದ್ದೀನಲ್ಲ ದೇವ್ರದ್ದು ಎರಡು, ಅದ್ರ ಪಕ್ಕ ನಾನು ಗ್ಲಾಸು, ಅಲ್ಲಿ ಗ್ಲಾಸಲ್ಲಿ, ಬೆಳ್ಳಿ ಗ್ಲಾಸಲ್ಲಿ ಆ ಲ್ಯಾವೆಂಡರ್ ಕಲರ್ ಫ್ಲವರ್ಸ್ನ ನಾನು ಅರೇಂಜ್ ಮಾಡಿರೋದು. ಅದು ಪೀಕಾಕು ಹೈಲೈಟ್ ಆಗ್ತಾಯಿದೆ. ನಾನು ಇನ್ನೊಂದು ಸ್ಟೆಪ್ ಅದು ಕೆಳಗಡೆ ಇಡ್ಬೋದಾಗಿತ್ತು ಅನ್ನಿಸ್ತು, ಬಟ್ ಅಲ್ಲೆಲ್ಲೂ ಜಾಗ ಇಲ್ಲದಿರೋ ಕಾರಣ ನಾನು ಅದನ್ನು ಅಲ್ಲೇ ಅಡ್ಜಸ್ಟ್ ಮಾಡಿ ಇಟ್ಟಿದ್ದೀನಿ. ಯಾಕಂದರೆ ಇವಾಗ ಎಲ್ಲರಿಗೂ ಗೊತ್ತಿರುತ್ತೆ, ಇವಾಗ ಎಲ್ಲ ನಾವು ಬೇರೆಯವ್ರು ನೋಡೋದಕ್ಕೂ ನಾನು ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಯಾಕಂತಂದರೆ ನಮಗಲ್ಲಿ ಏನು ಅವೈಲೇಬಿಲಿಟಿ ಇರುತ್ತೆ, ನಮಗೇನು ಅಲ್ಲಿ ಸ್ಪೇಸ್ ಇರುತ್ತೆ, ಹಾಗೆ ನಾವು ಅರೇಂಜ್ ಮಾಡಿರ್ತೀವಿ. ಎಲ್ಲರ ಮನೇಲೂ ಹಾಗೆ ಇರುತ್ತೆ, ಒಂದೊಂದು ಆಲ್ಟ್ರೇಷನ್ಸ್ ಏನೋ ಒಂದು ಹೆಂಗೋ ಅಡ್ಜಸ್ಟ್ ಮಾಡಿ ಅದೆಲ್ಲ ಇಟ್ಟಿರ್ತೀವಿ. ಮತ್ತು ತಿರ್ಗಾ ಇದು ಈವ್ನಿಂಗ್ ವ್ಲಾಗ್ ಇದು.
ಇವಾಗ ಸಾಯಂಕಾಲ ಇದು. ಇವಾಗ ರೆಡಿಯಾಗಿ ಇನ್ನೊಂದು ಸತಿ ಪೂಜೆ ಮಾಡಿ ಇವಾಗ ಕುಂಕುಮಕ್ಕೆಲ್ಲ ಕರಿಯೋದಕ್ಕೆ ಹೋಗಬೇಕು. ಇವತ್ತು ಮಧ್ಯಾಹ್ನ.
ಇವತ್ತೇನು ಕೋಇನ್ಸಿಡೆನ್ಸ್ ಅಂತಂದರೆ, ನಾನು ದೇವ್ರಿಗೆ ಏನು ಕಲರ್ ಸೀರೆ ತಗೊಂಡಿದ್ನೋ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ನಾನು ಅದೇ ಕಲರ್ ಸ್ಯಾರಿ ಡ್ರ್ಯಾಪ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ. ಈ ಸ್ಯಾರಿ ಬಂದು ರಷ್ಯನ್ ಸಿಲ್ಕ್ ಸ್ಯಾರಿ. ನಾನು ಉತ್ಸವ್ ಕಲೆಕ್ಷನ್ ಅಲ್ಲಿ ತೊಗೊಂಡಿರೋದು ನನ್ನ ಫ್ರೆಂಡ್ ಜಾಹ್ನವಿ ಹತ್ರ. ಅಂದರೆ ಸ್ಯಾರಿ ಡೀಟೇಲ್ಸ್ ಕೇಳ್ತಾ ಇರ್ತೀರಲ್ಲ, ಹಾಗಾಗಿ ನಾನು ಫಸ್ಟ್ ಹೇಳ್ತಾ ಇದ್ದೀನಿ. ಉತ್ಸವ್ ಕಲೆಕ್ಷನ್ಸ್ ಜಾಹ್ನವಿ ಹತ್ರ ತೊಗೊಂಡಿರೋದು. ಸೊ ನೀವು ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅವ್ರಿಗೆ ನೀವು ಮೆಸೇಜ್ ಎಲ್ಲ ಮಾಡ್ಬೋದು, ಸ್ಯಾರಿ ಡೀಟೇಲ್ಸ್ ಕೇಳ್ಕೊಬೋದು. ಇದು ಅಷ್ಟೇ ತುಂಬ ಕಂಫರ್ಟಬಲ್ ಆಗಿ ಚೆನ್ನಾಗಿತ್ತು ಸ್ಯಾರಿ. ಫೋಟೋ ಎಲ್ಲ ತೆಗೆಸ್ಕೊಂಡಾಗ ಟ್ವಿನ್ನಿಂಗ್ ಟ್ವಿನ್ನಿಂಗ್ ಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು ಸ್ಯಾರಿ ಮತ್ತು ಆ ಫೋಟೋ ಡೆಕೋರೇಷನ್ ಎಲ್ಲನೂ ಅಷ್ಟೇ. ಫೈನಲಿ ಒಂದು ವರ್ಷದಿಂದ ಹಬ್ಬ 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 ಅಂತ ವೆಯ್ಟ್ ಮಾಡ್ಕೊಂಡು ಆ ಹಬ್ಬಕ್ಕಂತ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀವಿ. ತಿರ್ಗಾ ಈವ್ನಿಂಗು ಅಷ್ಟೇ, ಈವ್ನಿಂಗ್ ನಾನು ನಮ್ಮತ್ತೆ ಎಲ್ಲ ತಿರ್ಗಾ ಪೂಜೆ ಮಾಡಿಕೊಂಡು ಇಬ್ಬರೂ ನಾನು ಅರೇಂಜ್ ಎಲ್ಲ ಮಾಡ್ಕೊಬೇಕಾಗಿತ್ತು ತಿರ್ಗಾ ಕುಂಕುಮಕ್ಕೆಲ್ಲ ಬರೋರಿಗೆ. ಇದು ನೀವು ನೋಡ್ಬೋದು ನಾನು ಬ್ಯಾಕ್ ಡ್ರಾಪ್ ಎಲ್ಲ ಹೆಂಗೆ ಕಟ್ಟಿದ್ದೀನಿ ಏನು ಅಂತ. ಯಾವಾಗಲೂ ಪ್ರತಿ ವರ್ಷ ನಾವು ಇದೇ ಜಾಗದಲ್ಲಿ ಮಾಡೋದ್ರಿಂದ ನಾನು ಅಲ್ಲಿ ನನಗೇನು ಸ್ಪೇಸ್ ಬೇಕೋ ಅದು ಅರೇಂಜ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆ ಅಂತೂ ಫುಲ್ಲು ಇವಾಗ ಚೇಂಜ್ ಆಗಿಬಿಟ್ಟಿದೆ. ಅಂದರೆ ಪೇಂಟಿಂಗ್ ಎಲ್ಲ ಆದಮೇಲೆ ನಮ್ಮದು ತುಂಬ ಆಲ್ಟ್ರೇಷನ್ಸ್ ಎಲ್ಲ ಮಾಡ್ಕೊಂಡಿದ್ದೀವಿ. ಹೋಗ್ತಾ ಹೋಗ್ತಾ ಹಂಗೆ ವ್ಲಾಗಲ್ಲಿ ನೀವು ನೋಡ್ಬೋದು.
ಆದಷ್ಟು ನಾನು ಈ ವ್ಲಾಗಲ್ಲಿ ನಾನು ಡೀಟೇಲ್ಸ್ ಎಲ್ಲ ಶೇರ್ ಮಾಡಿರ್ತೀನಿ. ತಿರ್ಗಾ ಏನಾದರೂ ಕಮೆಂಟ್ಸಲ್ಲಿ ಇತ್ತು ಅಂದರೆ ಒಂದೊಂದು ಸತಿ ಸಪ್ರೇಟಾಗಿ ನಾನು ಕಮೆಂಟಲ್ಲಿ ಇದು ಮಾಡೋದಕ್ಕಾಗಲ್ಲ, ರಿಪ್ಲೈ ಮಾಡೋದಕ್ಕಾಗಲ್ಲ. ಇನ್ಸ್ಟಾಗ್ರಾಮಲ್ಲೂ ತುಂಬ ಜನ ಮೆಸೇಜ್ ಮಾಡ್ತೀರಾ, ಏನಾದರೂ ಡೀಟೇಲ್ಸ್ ಇತ್ತು ಅಂತಂದರೆ ಕೇಳ್ತೀರಾ. ನಾನು ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡಿ ಮಾಡಿರ್ತೀನಿ. ಇದಾದಮೇಲೆ ನಾನು ರಿಟರ್ನ್ ಗಿಫ್ಟ್ಸು ತೊಗೊಂಡು ಬಂದಿದ್ನಲ್ಲ ಕುಂಕುಮಕ್ಕೆ ಕೊಡೋಕ್ಕೆ, ನಿಮಗೆ ಲಾಸ್ಟ್ ವ್ಲಾಗ್ಸಲ್ಲೇ ತೋರಿಸಿರ್ತೀನಿ ನಾನು ಅದನ್ನು. ಇವಾಗ ಅದಕ್ಕೆ ಎಲೆ ಅಡಿಕೆ ಮತ್ತು ಬಾಳೆಹಣ್ಣು, ಬಳೆ ಅದೆಲ್ಲನೂ ಅರೇಂಜ್ ಮಾಡಿಕೊಂಡು ಬ್ಯಾಗಲ್ಲೆಲ್ಲ ಅರೇಂಜ್ ಮಾಡಿ ಇಟ್ಟರೆ, ನಾನಿವಾಗ ಕುಂಕುಮ ಕರಿಯೋಕ್ಕೆ ಹೋದಾಗ ಆವಾಗ ನಮ್ಮ ಮನೆಗೆ ಯಾರಾದರೂ ಬಂದರೆ ಆವಾಗ ನಮ್ಮ ಅತ್ತೆ ಅವ್ರಿಗೆಲ್ಲರಿಗೂ ಕುಂಕುಮ ಕೊಡ್ತಾರೆ. ಸೊ ಅದೆಲ್ಲ ತೋರಿಸ್ಕೊಟ್ಬಿಟ್ಟು ಹೋಗೋಣ. ಯಾವಾಗಲೂ ಪ್ರತಿ ವರ್ಷವೂ ಇದೇ ಥರ ಫಸ್ಟೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿರ್ತೀನಿ. ಈ ಸತಿ ದಿನಾನ್ ಮತ್ತು ನಕ್ಷತ್ ತುಂಬಾ ಎಕ್ಸೈಟ್ ಆಗಿದ್ದರು. ಏನು ಅಂತಂದರೆ ನಾವು ಕೊಡ್ತೀವಿ ರಿಟರ್ನ್ ಗಿಫ್ಟ್ಸು ಕುಂಕುಮ ಅಂತೆಲ್ಲನೂ ಹೇಳ್ತಾಯಿದ್ರು. ಮತ್ತು ಯಾರನ್ನ ಬಂದಿದ ತಕ್ಷಣ ಫುಲ್ಲು ಅವ್ರಿಗೆ ಶೈ ಫೀಲ್ ಆಗಿಬಿಟ್ಟು ಏನೂ ಕೊಡ್ತಾ ಇರಲಿಲ್ಲ. ಮತ್ತು ನಮ್ಮ ಅತ್ತೆ ಯಾರಾದರೂ ಬಂದೇ ಕೊಟ್ಟಿರ್ತಾಯಿದ್ರು. ನಾನು ಫುಲ್ಲು ಇವಾಗ ಎಲ್ಲ ಮನೆಗೂ ರೌಂಡಿಂಗ್ಸ್ ಇರುತ್ತಲ್ವ ಕುಂಕುಮಕ್ಕೆ, ನನ್ನ ಫ್ರೆಂಡ್ಸು, ನನ್ನ ಹಸ್ಬೆಂಡ್ ಫ್ರೆಂಡ್ಸ್, ಅವ್ರ ವೈಫು, ಅವ್ರ ಮನೆಗೆಲ್ಲನೂ ಹೋಗಬೇಕಾಗಿತ್ತು. ಹಾಗಾಗಿ ನಮ್ಮದು ಅದೇ ರೌಂಡಿಂಗ್ಸ್ ಆಗೋಗ್ಬಿಟ್ಟಿರುತ್ತೆ. ಮಳೆ ಬರೋ ಥರ ಬೇರೆ ಇತ್ತು. ಮಧ್ಯಾಹ್ನ ಅಂದ್ಕೊಂಡೆ ಫುಲ್ ಬಿಸಿಲಿತ್ತು, ಆಮೇಲೆ ಮೋಡ ಇದ್ದಿದ್ದು ನೋಡಿ ತಿರ್ಗಾ ಮಳೆ ಬಂದರೆ ಎಲ್ಲೂ ಹೋಗೋಕ್ಕಾಗಲ್ಲ, ಯಾರ ಮನೆಗೆ ಹೋಗೋಕ್ಕಾಗಲ್ವಲ್ಲ ಅಂತ ಅನ್ಕೋತಾ ಇದ್ದೆ. ಅಂದರೆ ಪುಣ್ಯ ರಾತ್ರಿವರೆಗೂ ಏನೂ ಮಳೆ ಬರಲಿಲ್ಲ. ಮತ್ತು ಮಧ್ಯಾಹ್ನನೇ ಅಡುಗೆ ಎಲ್ಲ ಆಗಿರೋದ್ರಿಂದ ತಿರ್ಗಾ ರಾತ್ರಿ ಎಲ್ಲ ಏನೂ ಮಾಡೋಷ್ಟು ಇರಲಿಲ್ಲ. ಹಬ್ಬ ಅಂತಂದ್ರೇ ಹಂಗೆ ಬೆಳಗ್ಗೆ ಎಲ್ಲ ರೆಡಿ ಮಾಡಿರ್ತೀವಿ, ಸಾಯಂಕಾಲ ಆಯಿತು ಅಂತಂದರೆ ಎಲ್ಲರ ಮನೆಗೂ ಹೋಗಿ ಕುಂಕುಮ ಕರಿಯೋದು, ನಾವು ಅವ್ರ ಮನೆಗೆ ಹೋಗಿ ಕುಂಕುಮ ತೊಗೊಂಬರೋದು, ಇದೇ ಒಂಥರ ಸಂಭ್ರಮ ಹೆಣ್ಮಕ್ಳಿಗೆಲ್ಲನೂ. ನಮ್ಮನೆ ಹತ್ರ ಸರೌಂಡಿಂಗಲ್ಲಿ ನಾನು ಹೋಗೋದು ಒಂದು ತುಂಬಾ ಕಮ್ಮಿ. ಆದರೆ ನನ್ನ ಫ್ರೆಂಡ್ಸ್ ಮನೆಗೆಲ್ಲನೂ ಸ್ವಲ್ಪ ಊರೊಳಗಡೆ ಹೋಗಬೇಕು. ಹಾಗಾಗಿ ನಾವು ಎಲ್ಲ ಹೋಗ್ಬಿಟ್ಟು ನಾನು ಮತ್ತು ನನ್ನ ಇನ್ನೊಬ್ಬರು ಫ್ರೆಂಡೆಲ್ಲ ಹೋಗಿ ಎಲ್ಲರ ಮನೆಗೂ ನಾನು ಈ ಬ್ಯಾಗಲ್ಲಿ ನೀಟಾಗಿ ನಾನು ಏನು ತೊಗೊಂಬಂದಿದ್ದೆ ಅದೆಲ್ಲನೂ ಕಂಪ್ಲೀಟಾಗಿ ಫಿಟ್ ಆಯಿತು ಒಂದೇ ಬ್ಯಾಗಲ್ಲಿ. ನಾನು ಸ್ಮಾಲ್ ಬ್ಯಾಗೇ ನಾನು ನೋಡಿ ತೊಗೊಂಡಿದ್ದಿದ್ದು. ನಾನು ಸ್ಯಾರಿ ಕಲರನ್ನೇ ಹೂವು ಎಲ್ಲ ಮುಡ್ಕೊಂಡು ದಿಂಡೆಲ್ಲ ಮಾಡ್ಕೊಂಡಿದ್ದೆ. ಮತ್ತು ಲ್ಯಾವೆಂಡರ್ ಕಲರ್ ಫ್ಲವರ್ ಏನಿದೆ ಅದನ್ನೆಲ್ಲ ಹಾಕ್ಕೊಂಡು ಈ ಥರ ರೆಡಿಯಾಗಿದೆ. ಜಡೆ ಎಲ್ಲ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಯಾಕೋ ಟೈಮ್ ಆಗಲಿಲ್ಲ. ಇದೇ ಕಂಫರ್ಟಬಲ್ ಅನಿಸ್ತು. ಸೊ ಒಂದು ಕ್ಲಿಪ್ ಹಾಕ್ಕೊಂಡು ಈ ಥರ ಒಂದು ದಿಂಡು ಮುಡ್ಕೊಂಡು ಅದ್ರ ಮೇಲೆ ಪರ್ಪಲ್ ಕಲರ್ ಫ್ಲವರ್ ಹಾಕ್ಕೊಂಡಿದ್ದೆ. ಸೊ ಎಲ್ಲ ಟ್ವಿನ್ನಿಂಗ್ ಆಗಿತ್ತು. ನಕ್ಷಿತನು ಆಮೇಲೆ ಎದ್ದು ಬಂದು ಅವನು ರಿಟರ್ನ್ ಗಿಫ್ಟ್ಸ್ ಎಲ್ಲ ನೋಡಿಬಿಟ್ಟು ನಾನು ಕೊಡ್ತೀನಿ ಮಮ್ಮ, ನಾನು ಕೊಡ್ತೀನಿ ಅಂತ ಅವನು ಎಲ್ಲ ರೆಡಿ ಆಗಿದ್ದ. ದಿಹಾನು ಫುಲ್ ಎಕ್ಸೈಟ್ ಆಗಿಬಿಟ್ಟು ಅವನು ಅವನಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದ, ಈ ಥರ ಹಿಂಗೆ ಬರ್ತಾರೆ, ಕೊಡಬೇಕು, ಮಮ್ಮಿ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಅಂತ.
5:30 ಆಗಿದೆ ಟೈಮು. ಅವಾಗಿಂದ ಪೂಜೆ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೆ, ಆಗೋಯ್ತು. ರಿಟರ್ನ್ ಗಿಫ್ಟ್ಸ್ ಎಲ್ಲ ರೆಡಿ ಮಾಡಿದೆ. ಮತ್ತು ಇವಾಗ ಫುಲ್ ಮಳೆ ಬರೋ ಥರ ಆಗ್ಬಿಟ್ಟಿದೆ. ಯಾರ್ಯಾರು ಎಷ್ಟು ಗಂಟೆಗೆ ಬರ್ತಾರೆ ಅನ್ನೋದು ಗೊತ್ತಿಲ್ಲ. ಇವಾಗ ನಾನು ಆಂಟಿ ಮನೆಗೆ ಹೋಗ್ಬೇಕು, ವಿಜಯ ಆಂಟಿ ಮನೆಗೆ. ಇವಾಗ ಆಂಟಿ ಮನೆಗೆ ಹೋಗ್ಬಿಟ್ಟು ತಿರ್ಗಾ ಬರ್ತೀನಿ.
ಇದು next day vlog, Saturday morning vlog. Friday ಎಲ್ಲ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೇ ಮಾರ್ನಿಂಗೇ ನಾನು ತೆಗ್ದಿದ್ದು, ರಾತ್ರಿಯೇ ಕದಲಿಸಿ ಇಟ್ಟಿದ್ದೆ. ಆರತಿ ಎಲ್ಲ ಮಾಡಿ ಕದಲಿಸ್ಬಿಟ್ಟು ಬೆಳಗ್ಗೆನೇ ಎಲ್ಲ ಪೂರ್ತಿ ತೆಗಿಯೋದು. ನಾವು ಪ್ರತಿ ವರ್ಷವೂ ಅಷ್ಟೇ ಒಂದೇ ದಿವಸ ಇಡೋದು. ಮತ್ತು ಜಾಸ್ತಿ ಏನು ಕಾಂಪ್ಲಿಕೇಶನ್ ಅದು ಇದು ಏನೂ ಮಾಡ್ಕೊಳ್ಳಲ್ಲ. ಒಂದು ದಿವಸ ಇಟ್ಬಿಟ್ಟು ತೆಗಿಯೋದಷ್ಟೇ. ಮಾಡಬೇಕಾದ್ರೆ ಫುಲ್ಲು ಸಂಭ್ರಮ, ಅದಿಡಬೇಕು ಇದಿಡಬೇಕು ಅಂತ. ತೆಗಿಬೇಕಾದ್ರೆ ಅಷ್ಟೇ ಬೇಜಾರಾಗ್ತಾ ಇರುತ್ತೆ. ಎಲ್ಲ ರೆಡಿ ಮಾಡಿರ್ತೀವಿ, ತಿರ್ಗಾ ಎಲ್ಲ ತೆಗಿಬೇಕಲ್ಲ ಅಂತ. ಹಾಗಾಗಿ ನಂದು ಇವತ್ತು ನಮ್ಮ ಮಮ್ಮಿ ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು. ಯಾಕಂದರೆ ರಕ್ಷಾಬಂಧನ್ ಸ್ಯಾಟರ್ಡೇ ಇತ್ತಲ್ಲ, ಹಾಗಾಗಿ ನನ್ನ ತಮ್ಮಂಗೆ ರಾಖಿ ಕಟ್ಟೋಕೆ ಹೋಗಬೇಕಾಗಿತ್ತು. ನಾನು ನನ್ನ ತಂಗಿ ಇಬ್ಬರು ಪ್ಲ್ಯಾನ್ ಮಾಡಿಕೊಂಡು ಅವನು ಆಫೀಸ್ಗೆ ಹೋಗೋಷ್ಟೊತ್ತಿಗೆ ನಾನು ಹೊರಡಬೇಕಾಗಿತ್ತು. 2 ಓ ಕ್ಲಾಕಿಗೆ ಅವನು ಆಫೀಸ್ಗೆ ಹೋಗೋದು ಮಧ್ಯಾಹ್ನ. ಅಷ್ಟರಲ್ಲಿ ನಾವು ಎಲ್ಲ ತೆಗ್ದು ಎಲ್ಲ ಎತ್ತಿಟ್ಬಿಟ್ಟೆಲ್ಲ ಹೋಗಬೇಕಲ್ಲ, ಹಾಗಾಗಿ ನನ್ನ ತಂಗಿನೂ ಅಲ್ಲಿಂದ ಬರಬೇಕು ಅವಳು. ಅದಕ್ಕೆ ನಾವಿಬ್ಬರು ಪ್ಲ್ಯಾನ್ ಮಾಡಿಕೊಂಡು ಸ್ಯಾಟರ್ಡೇ ಹೋಗಿ ಬರೋಣ ಅಂತ ಹೋದ್ವಿ. ಆವತ್ತಿನ ದಿವಸನೇ ರಕ್ಷಾಬಂಧನ ಇರೋದ್ರಿಂದ ಅವತ್ತೇ ಪ್ರತಿ ವರ್ಷವೂ ಅವಾಗೇ ಹೋಗೋದು ನಾವು. ಮತ್ತು ಮಮ್ಮಿನೂ ಅಷ್ಟೇ, ಇನ್ನು ದೇವರೆಲ್ಲ ಇಟ್ಟಿದ್ರು ನಾವು ಬರ್ತೀವಿ ಅಂತ ಇನ್ನೂ ತೆಗ್ದಿರಲಿಲ್ಲ. ಹಾಗಾಗಿ ನಮಗೂ ಅಲ್ಲೂ ಎಲ್ಲ ನೋಡ್ಬೋದು ಅನ್ನೋದಿರತ್ತೆ. ಎಲ್ಲರ ಮನೇಲೂ ಮಾಡಿ ಫ್ರೈಡೇ ಎಲ್ಲ ಬ್ಯುಸಿಯಾಗಿರ್ತೀವಿ. ಒಬ್ರ ಮನೆಗೆ ಒಬ್ಬರು ಹೋಗೋಕ್ಕಾಗಿರಲ್ಲ, ಅಂದರೆ ದೂರ ಇರುತ್ತಲ್ಲ. ಇಲ್ಲಿ ನಂದು ಮುಗಿಸ್ಕೊಂಡು ನಾನಿವಾಗ ಅಲ್ಲಿ ಹೋಗಿ ಅಲ್ಲೂ ಎಲ್ಲರ ಮನೆಗೂ ಹೋಗ್ಬಿಟ್ಟು ಅಲ್ಲೂ ಬರೋ ಪ್ಲ್ಯಾನ್ ಇತ್ತು. ಸರಿ ಅಂದ್ಬಿಟ್ಟು ಎಲ್ಲ ಬೆಳಗ್ಗೆನೇ ಮುಗಿಸ್ಕೊಂಡು ಇವಾಗ ನಾನು ಅಲ್ಲಿಗೆ ಹೋಗೋದು ಮಮ್ಮಿ ಮನೆಗೆ. ನಾನು ನಿನ್ನೆ ಹಿಂದಿನ ದಿವಸ ನಮ್ಮನೆ ಕುಂಕುಮಕ್ಕೆ ಬಂದಿದ್ದು ಅದು ಇದು ಎಲ್ಲ ನಾನು ಏನೂ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ಅಷ್ಟು ಬ್ಯುಸಿ ಬ್ಯುಸಿ ಶೆಡ್ಯೂಲ್ ಇತ್ತು. ಮತ್ತು ಯಾರಾದರೂ ಬಂದಾಗ ನಾವು ಅಲ್ಲಿ ಹೋಗಿರ್ತೀವಿ ಅವ್ರ ಮನೆಗೆ, ಅದು ಕ್ಯಾಪ್ಚರ್ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ.
ಮಾಡೋಣ ಅಮ್ಮ ಮನೆ. ಓ ವಾವ್,
ನಾವು ಎಲ್ಲ ಮಾಡೋದು.
ಗುಂಡಜ ಫೋನ್.
ಲೈಟು ಅಮ್ಮಮ್ಮ.
ನಾನು ಬರ್ತೀನಿ ಅಂತ ಕಿಚನ್ ಎಲ್ಲ ಕ್ಲೀನ್ ಮಾಡ್ಬಿಟ್ಟಿದ್ದೀರಾ ಮಮ್ಮಿ?
ನಿಮ್ಮ ಮನೆಗೂ ಮಾಡಿದ್ದೀರಾ?
ನಮ್ಮ ಮನೆಗೂ ಮಾಡಿದ್ವಿ ಅಂತ ಹೇಳು.
ಮೊಗ ನೋಡು, ಅದು ತಿನ್ನಕ್ಕೆ ಇದು ಎತ್ಕೊಂಡಿರೋದು ಕಡ್ಡಿನ ಅದ್ರಲ್ಲಿ ಐತೆ.
ಅವರಲ್ಲಿ ಕೊಟ್ಟಿದ್ರು ಅವ್ರ ಮನೇಲಿ, ಅದಕ್ಕೆ. ದಿಹಾ ನಮ್ಮಮ್ಮ ಕೊಡ್ಬಾ.
ಯಾರ ಮನೆ ಕೊಟ್ಟಿದ್ರು? Thank you. ಯಾರು ಕೊಟ್ಟಿದ್ದು?
ನಮ್ಮ ಫ್ರೆಂಡ್ ಮನೆ ಕುಂಕುಮಕ್ಕೆ ಹೋಗಿದ್ವಿ.
ಹ್ಞೂ, ಕುಚ್ಚಳಿ ನೀವು ಇದು ಕೊಟ್ಟಿರೋದು ಯೂಸ್ ಮಾಡ್ಕೊತೀನಿ, ಸಾಕು ಅನ್ಸುತ್ತೆ. ಪ್ಯಾಕ್ ಮಾಡಿದೆ.
ಹಾಗೆ ನಮ್ಮ ದೊಡ್ಡತ್ತೆನೂ ಫೋನ್ ಮಾಡಿದ್ರು, ಮತ್ತು ಪ್ರಜ್ಜು ಅವ್ರ ಅಮ್ಮನೂ ಫೋನ್ ಮಾಡಿದ್ರು. ಅವ್ರ ಮನೆಗೆ ಹೋಗೋಣ ಅಂತ ಹೋದ್ವಿ. ನಮ್ಮ ದೊಡ್ಡತ್ತೆ ಅವ್ರ ಮನೇಲಿ ಇದು ಕುಣ್ಸಿದ್ದು, ಶ್ರೇಯಸ್ ಅವ್ರ ಮನೇಲಿ. ಅಲ್ಲೂ ಹೋಗಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಲೂ ಕುಂಕುಮ ತೊಗೊಂಡು, ನಾನು ಸ್ವೀಟ್ಸ್ ಅದೆಲ್ಲ ತರಬೇಕಾಗಿತ್ತು. ನಾನು ಅಲ್ಲಿಂದ ಪ್ಲ್ಯಾನ್ ಮಾಡ್ಕೊಂಡೇನೋ ತೊಗೊಳಕ್ಕಾಗಿಲ್ಲ, ಅರ್ಜೆಂಟಲ್ಲಿ ಬಂದ್ನಲ್ಲ. ಇಲ್ಲಿ ನಾನು ಶ್ರೇಯಸ್ ಇಬ್ಬರು ಹೋಗ್ಬಿಟ್ಟು ಚಂದ್ರ ಲೇಔಟಲ್ಲಿ ಫಸ್ಟು ಕೇಕ್ ನೋಡೋಣ ಅಂತ ಹೋದ್ವಿ. ಕೇಕ್ಸ್ ಯಾವುದೂ ರೆಡಿ ಇರಲಿಲ್ಲ. ಹಾಗಾಗಿ ನಾನು ಕಾಂತಿ ಸ್ವೀಟ್ಸ್ಗೆ ಹೋಗ್ಬಿಟ್ಟು ಸ್ವೀಟ್ಸ್ ತೊಗೊಂಡು, ನನ್ನ ತಂಗಿ ಇನ್ನೇನು ಹಾಫ್ ಆನ್ ಅವರ್ ಬರ್ತಾಯಿದ್ದೀನಿ ಅಂತ ಹೇಳಿದ್ಲು. ಅಲ್ಲಿ ನಾನು ಕಾಜು ಬರ್ಫಿ ನೋಡಿದೆ. ಮತ್ತು ಅದೇ ಅದರಲ್ಲೇ ಸ್ವಲ್ಪ ಕಾಜು ಕಟ್ಲಿ ಇತ್ತು, ಅದನ್ನು ತಗೊಂಡು ಇವಾಗ ಬಂದ್ವಿ. ಬರೋಷ್ಟೊತ್ತಿಗೆ ಅವನು ಆಫೀಸ್ಗೆಲ್ಲ ರೆಡಿ ಆಗಿದ್ದ. ನಾವು ಆಂಟಿ ಟೊಮೆಟೊ ಬಾತ್ ಮಾಡಿದರು, ಊಟ ಮಾಡಿಬಿಟ್ಟು ನೆಕ್ಸ್ಟು ದ್ರಿತ ಅವರೆಲ್ಲ ಬಂದರು. ನಮ್ಮ ಚಿಕ್ಕಪ್ಪ ಆಟ ಆಡಿಸ್ತಾ ಇದ್ದಾರೆ. ಫುಲ್ ಎಕ್ಸೈಟ್ಮೆಂಟ್ ಹುಡುಗರಿಗೆಲ್ಲನೂ.
ನಾಟಿ ಕೋಳಿ, ನಾಟಿ ಕೋಳಿ, ಯಾರು ನಾಟಿ ಕೋಳಿ?
ಫುಲ್ ಮಲ್ಕೊಂಡ್ಬಿಟ್ಟವ್ರೆ.
ಹಾಂ,
ಅದಕ್ಕೆ
ಕೇಕ್ ಎಲ್ಲ ಮನೆ
ಮಾಡ್ತಾಳೆ.
ಅಯ್ಯೋ, ಅದು ಲಕ್ಷಿತ್ ಮಾಡು.
ಊಟ ತಿಂದು
ಮುತ್ತಿಗೆ
ಟೈಮ್ ಟೈಮ್
ಟೈಮ್
ಮುತ್ತಿಗ್ದ.
ಅಯ್ಯೋ ಅಯ್ಯೋ ಅಯ್ಯೋ.
ಬಾ ಬಾ ಇಲ್ಲಿ ಕೂತ್ಕೊ ಬಾ. ಸ್ವೀಟ್ ಕೊಡ್ತದ ಬಾ ಮಮ್ಮಿ.
ಕುತ್ಕೋಬೇಕು.
ಸ್ವೀಟ್ ಕೊಡ್ತದಿರೋ.
ಡೆಕೋರೇಟ್ ಮಾಡ್ತಾ ಇರೋದು.
ಸ್ವೀಟ್ ಕೊಡ್ತದ ಮಮ್ಮಿ. ಯಾರ ಸ್ವೀಟ್
ಮಾಮ, ನೀನ್ ಯಾಕೆ ಎಸೆಯೋದು? ನಾವ್ ಎಸಿಬೇಕು, ಸುಮ್ಮನಿರು. ಎಸಿತೀನಿ ಅಂತ ಯಾಕದಲ್ಲ.
ರಾಖಿ ಕುಸ್ಕೊಂಡ ರಾಖಿ.
ಇರು ಇರು.
ಏನ್ ಮಾಡ್ತಾ ಇರೋದು ರಕ್ಷಿತ್?
ಮಾಡು.
ಹಾ.
ಅವನು ನಾರಾಯಣ ಮಲ್ಕೊಂಬಿಟ್ಟವನಲ್ಲಿ ಹಿಂದೆಗಡೆ.
ಯಾರು?
ಅವನು.
ಏ ದಿಹಾನ್, ಇಲ್ಲಿ ಕೆಳಗೆ ನಾವು ವಿಡಿಯೋ ಮಾಡ್ಬೇಕು.
ಚಿನ್ನಿ.
ಹಾಯ್ ಮಾಡು.
ಬಿಗಿಯೋ.
ನಕ್ಷಿತ್ತು ನಾನ್ ಕಟ್ಟ.
ಬೀಳ್ಸಿದ್ದು.
ನಾಟಿ ಕೋಳಿ, ನಾಟಿ ಕೋಳಿ.
ಆಂಟಿ ಬಂದ್ರು.
ಮಮ್ಮಿ
ವಿಡಿಯೋ ಮಾಡೋ ಅಂದ್ರೆ ವಿಡಿಯೋ
ಅಡ್ಡ ಹೋಗ್ಬೇಡ ಬಾಯಿಲಿ, ಅವರು ಫೋನ್ ವಿಡಿಯೋ ತೆಗಿತಾವ್ರೆ. ಈ ಕಡೆ ಬಾ.
ನಿಮ್ ಬಂದ ಅಡ್ಡ.
ಏ, ಒಂದ್ 5 ನಿಮಿಷ ಸುಮ್ಮನಿರೋ ಇವ್ರು ಮೂರ್ ಜನ.
ಏಯ್.
ಚೂರ್ ಕೊಡು.
ಯಾರು ತಿನ್ಸ್ತೀಯ ನೀನು? ಫುಲ್ಲು ತಿಂತೀಯಾ? ಬಿಡ್ಸ್ಬಿಟ್ಟ ಅವ್ನ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ನೋಡು ನಕ್ಷಿತು.
ಏ ಇಳಿಯೋ, ಇಳ್ಸೆ ಅವನ್ನ.
ಬಿಡು, ಹೋಗ್ಲಿ ಬಿಡು. ಏ, ಉಪ್ಪು ಅನ್ಬಾರ್ದು.
ಹೇ ದಿಹಾನ್,
ಏಯ್ ಉಪ್ಪನ್ಬಾರ್ದು.
ಅನ್ಬಾರ್ದು.
ಪೂಜಾ ಕಾಲ್ ಮುಕ್ಕೊಂಡ್ಲ.
ಹ್ಮ್.
ಈಗ ನಕ್ಷಿತ್ ದಿಯಾನು ಜಿದ್ದವು
ನಾನ್ ಕಟ್ತೀನಿ ಮೂರ್ ಜನಕ್ಕೆ.
ಕತ್ತಲೆ ಆತಲ್ಲ ಕೇಕಲ್ಲಿ.
ಆಯ್ತಾ?
ಗಿಫ್ಟ್ ಚೆನ್ನಾಗೈತಾ? ಇಷ್ಟ ಆಯ್ತಾ?
ಆಮೇಲೆ ಬನ್ನಿ.
ಇಷ್ಟ ಆಯ್ತಾ?
ಅವಳ ತಾತ ಎಲ್ಲ ಕರ್ಕೊಂಡು ಹೋಗ್ತೀರಂತೆ. ಚಿಕ್ಕ ತಾತ ಎಲ್ಲೋ ನಿಂದು ಬರ್ತಡೆ. ಒಬ್ಳು ಎರಡು ಚೈನ್ ಹಾಕೊಂಡ್ಬಿಟ್ಟಿದ್ಯಾ? ಯಾರು ಕೊಡ್ಸಿದ್ದು?
ನೋಡಕ್ಕ ಹಂಗೆ.
ತುಷಾರ್ ಮಾಮಗೆ ನೆಕ್ಸ್ಟ್ ಇಯರ್ ಪ್ರಮೋಷನ್.
ಎಲ್ಲಾರು ಬಕೆಟ್ ಇಟ್ಕೊಂಡು ಓಡಾಡ್ಬಿಡ್ರಿ ಎಲ್ಲ.
ಅವನು ಒಂಚೂರು ಕೆಳಗೆ ಬರ್ಲಿಲ್ಲ.
ಏ, ನೀನು ಕೂಚ, ನಿಂಗೂ ಮಾಡ್ತಾರೆ. ಕೂಚ ಕೂಚ, ನಿಂಗೂ ಮಾಡ್ತಾರೆ ಅಂತಿ. ಕೂಚಳು.
ಆತಿ ಒಳ್ಳೆದಿತ್ತಾ?
ಕಾಸು ಹಾಕ್ಬೇಕಲ್ಲ ಈಗ.
ಕಾಸು ಕೊಡು ಈಗ ಮಮ್ಮಿಗೆ ಅಂತ. ನನ್ನ ಐಡಿಯಾ ಇದ್ದಿದ್ದು 1 ಗಂಟೆ. ಏ.
ರಾಖಿ ಎಲ್ಲ ಕಟ್ಟಿದಾದಮೇಲೆ ಅವನಿಗೂ ಟೈಮ್ ಆಗಿತ್ತು, ಅವನು ಆಫೀಸ್ಗೆ ಹೋದ. ನಾನು ನನ್ನ ತಂಗಿ ಇಬ್ಬರು ಕುಂಕುಮ ತಗೊಂಡು ಅಲ್ಲಿ ರೀತು ಕಾಲ್ ಮಾಡಿಬಿಟ್ಟು ಬಂದಿದ್ದೀನಿ ಅಂತ ಅಂದ್ಲು. ಅವರು ಶ್ರೇಯಸ್ಗೆ ಮತ್ತು ಬ್ರೆಜ್ಜುಗೆಲ್ಲ ರಾಖಿ ಕಟ್ಟಬೇಕಾಗಿತ್ತು, ಇಂಚರ ಮತ್ತು ರೀತು ಅಂತ ಬಂದಿದ್ದರು ಅಂತ. ಅಲ್ಲೋದ್ಮೇಲೆ ಏನು ಸರ್ಪ್ರೈಸ್ ಅಂದರೆ ನಮ್ಮ ಅತ್ತೆನೂ ಬಂದಿದ್ದರು, ರೀತು ಅವ್ರ ಅಮ್ಮ ಅವರೆಲ್ಲನೂ. ಅದು ಒಂಥರ ನಮಗೆ ಸರ್ಪ್ರೈಸ್, ನಮಗೆ ಗೊತ್ತೇ ಇರಲಿಲ್ಲ ಅವ್ರು ಬರೋದು. ಹಾಗಾಗಿ ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ. ಆಂಟಿ ನಮ್ಮ ಚಿಕ್ಕಮ್ಮಗೆ ಮೆಹಂದಿ ಹಾಕ್ತಾಯಿದ್ದೆ ನಾನು. ಕೋನೆಲ್ಲ ಇತ್ತು ಅಂದ್ಬಿಟ್ಟು ಹಬ್ಬಕ್ಕೆ ಹಾಕ್ಕೊಳಕ್ಕಾಗಲಿಲ್ಲ ಅಂತ ಇವಾಗ ಹಾಕ್ತಾಯಿದ್ದೀನಿ. ಹಬ್ಬಕ್ಕೆ ಮೆಹಂದಿ ಹಾಕ್ಕೊಳ್ಳೋಕ್ಕಂತೂ ನಮ್ಗೆ ಯಾರಿಗೂ ಟೈಮು ಇರಲ್ಲ. ಟೈಮ್ ಇದ್ರೂ ಕೆಲಸ ಮಾಡಬೇಕಾಗಿರುತ್ತೆ ತಿರ್ಗಾ. ಹಾಗಾಗಿ ಹಬ್ಬಕ್ಕೆಲ್ಲ ನಮಗೆಲ್ಲ ಟೈಮೇ ಇರಲ್ಲ ಹಾಕ್ಕೊಳ್ಳೋಕ್ಕೆ. ನನಗೂ ಇಷ್ಟ ಆಗ್ತಾಯಿತ್ತು. ಸೊ ನೋಡಬೇಕು, ಒಂದು ಸ್ವಲ್ಪ ಒಂದು 2-3 ದಿವಸದಲ್ಲಿ ಯಾವಾಗಾದರೂ ಹಾಕ್ಕೊತೀನಿ, ಇಲ್ಲಾಂದರೆ ಗೌರಿ ಹಬ್ಬಕ್ಕೆ ಹಾಕ್ಕೊಳ್ಳೋಣ ಅಂತ ಅನ್ಸುತ್ತೆ, ಹಾಕ್ಕೊಬೇಕು ಅಂತ.
ಯಾಕೆಲ್ಲ ಶ್ರೇಯಸ್ಸಿಗೆ ರಾಖಿ ಕಟ್ಟಿಲ್ಲ ಅಂತ ಕೇಳ್ತಾ ಇರ್ತಾರಲ್ಲ, ಹೇಳು.
ನಂಗೆ ಗೊತ್ತಿರ್ಲಿಲ್ಲ ಬಿಡು, ಮನೇಲಿ ಇಕ್ತಾರೆ ಅಂತ.
ಹೇಳ್ಬೇಕು ನೀವೇ.
ಅದನ್ನೆಲ್ಲ ಬಿಚ್ಚಿ ಏನ್ ಮಾಡ್ತೀಯ?
ಯಾಕೆ ಶ್ರೇಯಸ್ಸಿಗೆ ರಾಖಿ ಕಟ್ಟಲ್ಲ ಅಂತ ಲಾಸ್ಟ್ ಟೈಮ್ ಕಮೆಂಟ್ ಮಾಡಿದ್ರು.
ನೀವ್ ಹೇಳ್ಬೇಕು, ಏನು ಕಟ್ಟಿಲ್ಲ ಅಂತ.
ಅವ್ನು ನನ್ನ ತಮ್ಮ ಅಲ್ಲ, ನಮ್ಮ ಅತ್ತೆ ಮಗ, ಅದಕ್ಕೆ.
ಎಲ್ಲಿಂದ ತಗೊಂಡಿದ್ದ?
ತಿರ್ಗಾ ಶ್ರೇಯಸ್ ಅವ್ರ ಮನೆಗೆ ಹೋದ್ವಿ. ಶ್ರೇಯಸ್ಗೆ ರಾಖಿ ಕಟ್ಟೋಕ್ಕೆ ಅಂತ ರೀತು ಮತ್ತು ಇಂಚರ ಹೋದ್ರಲ್ಲ, ಎಲ್ಲರೂ ತಿರ್ಗಾ ಅವ್ರ ಮನೆಗೆ ಹೋಗಿ, ನಮ್ಮ ಅತ್ತೆದಿರೆಲ್ಲ ಆವಾಗಲೇ ಬಂದಿರಲಿಲ್ಲ, ನಾನು ಒಬ್ಬಳೇ ಹೋಗಿದ್ದಿದ್ದು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು. ಸೊ ಇದಾಗಿತ್ತು ಹಬ್ಬದ ವ್ಲಾಗ್ ಅಂತ ಹೇಳ್ತಾ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ.